ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಚೀನಾ ತನ್ನ ರಹಸ್ಯ ಸೈನಿಕ ಸಂಕೀರ್ಣವನ್ನು ಪಾಕಿಸ್ತಾನದ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿಗೆ ತೆರೆದಿಟ್ಟಿದೆ. ಜರ್ದಾರಿ ಹತ್ತು ದಿನಗಳ ಚೀನಾ ಪ್ರವಾಸದಲ್ಲಿರುವ ಸಂದರ್ಭದಲ್ಲಿ ಮಾನವರಹಿತ ಯುದ್ಧ ವಿಮಾನಗಳು, ಸಂಪೂರ್ಣ ಸ್ವಯಂಚಾಲಿತ ಘಟಕಗಳು ಹಾಗೂ ಬಹುಮಟ್ಟದ ಆಧುನಿಕ ಯುದ್ಧ ಕ್ಷೇತ್ರಗಳಿಗೆ ಬೇಕಾದ ಇಂಟಿಗ್ರೇಟೆಡ್ ಕಮಾಂಡ್ ಅಂಡ್ ಕಂಟ್ರೋಲ್ ಸಿಸ್ಟಮ್ಗಳ ಬಗ್ಗೆ ವಿವರವಾದ ಮಾಹಿತಿ ಪಡೆದಿದ್ದಾರೆ. ಬೀಜಿಂಗ್ ಮೂಲಗಳ ಪ್ರಕಾರ ಪಾಕಿಸ್ತಾನದ ಅಧ್ಯಕ್ಷ ಜರ್ದಾರಿ ಚೀನಾದ Aviation Industry Corporation of China ಕೇಂದ್ರ ಕಚೇರಿಗೆ ಭಾನುವಾರ ಭೇಟಿ ನೀಡಿದರು. ಅಲ್ಲಿ ಅವರಿಗೆ ಅತ್ಯಾಧುನಿಕ ಸೈನಿಕ ತಂತ್ರಜ್ಞಾನ, ವಿಶೇಷವಾಗಿ ಹೊಸ ಯುದ್ಧ ವಿಮಾನಗಳ ಬಗ್ಗೆ ವಿಶೇಷ ಬ್ರೀಫಿಂಗ್ಗಳನ್ನು ನೀಡಲಾಗಿದೆ. ಅವರ ಕಚೇರಿಯ ಪ್ರಕಾರ ಜರ್ದಾರಿಗೆ J-10 ಯುದ್ಧ ವಿಮಾನ, ಪಾಕಿಸ್ತಾನ ಚೀನಾ ಜಂಟಿ ಉತ್ಪಾದನೆಯಲ್ಲಿರುವ J F seventeen Thunder ಹಾಗೆಯೇ ಚೀನಾದ ಐದನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ J twenty ಬಗ್ಗೆ ಕೂಡ ವಿವರ ನೀಡಲಾಯಿತು. ಇದರ ಜೊತೆಗೆ U A V, automation technology ಹಾಗೂ ಬಹುಮಟ್ಟದ ಯುದ್ಧ ಕಾರ್ಯಾಚರಣೆಗಳಿಗೆ ಅಗತ್ಯವಾದ ಸಮಗ್ರ ಕಮಾಂಡ್ ಅಂಡ್ ಕಂಟ್ರೋಲ್ ವ್ಯವಸ್ಥೆಗಳ ಪ್ರದರ್ಶನವೂ ನಡೆದಿದೆ. ಚೀನಾದ ವಿದೇಶಾಂಗ ಸಚಿವಾಲಯವು ಜರ್ದಾರಿಯ ಈ ಭೇಟಿಯ ಬಗ್ಗೆ ನೇರವಾಗಿ ಪ್ರತಿಕ್ರಿಯಿಸದೆ, ಬದಲಿಗೆ Global Security Initiative, ಜಾಗತಿಕ ಭದ್ರತಾ ಸಹಕಾರ ಎಂದು ಚೀನಾದ ವಕ್ತಾರ ಲಿನ್ ಜಿಯಾನ್ ಹೇಳಿದ್ದಾರೆ. ಚೀನಾ ಎಲ್ಲರಿಗೂ ಸಾಮಾನ್ಯ, ಸಮಗ್ರ, ಸಹಕಾರಿ ಮತ್ತು ಶಾಶ್ವತ ಭದ್ರತೆಯನ್ನು ಬಯಸುತ್ತದೆ. ಜಾಗತಿಕ ಭದ್ರತಾ ಸಹಕಾರವನ್ನು ಬಲಪಡಿಸಲು ನಾವು ಎಲ್ಲರೊಂದಿಗೂ ಕೆಲಸ ಮಾಡಲು ಸಿದ್ಧರಿದ್ದೇವೆ ಎಂದು ಹೇಳಿದರು. ಜರ್ದಾರಿಯ ಈ ಭೇಟಿ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅವರ ಇತ್ತೀಚಿನ ಬೀಜಿಂಗ್ ಪ್ರವಾಸದೊಂದಿಗೆ ಸೇರಿಕೊಂಡು ಪಾಕಿಸ್ತಾನಕ್ಕೆ ಹೊಸ ಸೈನಿಕ ಸಂಪನ್ಮೂಲಗಳನ್ನು ಹುಡುಕುವ ಯತ್ನ ಎಂದು ತಜ್ಞರು ವಿಶ್ಲೇಷಿಸುತ್ತಿದ್ದಾರೆ. ಗಮನಾರ್ಹವೆಂದರೆ, ಭಾರತ ಮೇ ಏಳರಂದು Operation Sindoor ಆರಂಭಿಸಿತು. ಪಹಲ್ಗಾಮ್ ದಾಳಿಯಲ್ಲಿ ಇಪ್ಪತ್ತಾರು ನಾಗರಿಕರು ಸಾವನ್ನಪ್ಪಿದ ನಂತರ ಭಾರತವು ಪಾಕಿಸ್ತಾನದ ಭಯೋತ್ಪಾದನಾ ಮೂಲಸೌಕರ್ಯಗಳ ಮೇಲೆ ಪಿಒಕೆ ಪ್ರದೇಶದ ಮೇಲೆ ತೀವ್ರ ಡ್ರೋನ್ ಮತ್ತು ಕ್ಷಿಪಣಿಗಳ ದಾಳಿಗಳನ್ನು ನಡೆಸಿತು. ನಾಲ್ಕು ದಿನಗಳ ತೀವ್ರ ಯುದ್ಧದ ನಂತರ ಮೇ ಹತ್ತರಂದು ಭಾರತ ಮತ್ತು ಪಾಕಿಸ್ತಾನ ಯುದ್ಧ ವಿರಾಮ ಒಪ್ಪಂದ ಮಾಡಿಕೊಂಡವು. Stockholm International Peace Research Institute SIPRI ವರದಿಯ ಪ್ರಕಾರ ಪಾಕಿಸ್ತಾನಕ್ಕೆ ಸೈನಿಕ ಸಾಮಗ್ರಿಗಳಲ್ಲಿ ಶೇಕಡ ಎಂಬತ್ತೊಂದಕ್ಕಿಂತ ಹೆಚ್ಚು ಚೀನಾ ಪೂರೈಸಿದೆ. ಈ ಶಸ್ತ್ರಾಸ್ತ್ರಗಳನ್ನು ಭಾರತದ ವಿರುದ್ಧ ಉಪಯೋಗಿಸಲು ಪಾಕಿಸ್ತಾನ ಯತ್ನಿಸಿತು. ಜರ್ದಾರಿಯ ಈ ಚೀನಾದ Aviation Industry Corporation of China ಪ್ರವಾಸಕ್ಕೆ ಅವರ ಮಗ, ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿ ಅಧ್ಯಕ್ಷ ಬಿಲವಾಲ್ ಭುಟ್ಟೋ ಜರ್ದಾರಿ ಹಾಗೂ ಪುತ್ರಿ ಆಸಿಫಾ ಭುಟ್ಟೋ ಜರ್ದಾರಿಯೂ ಜೊತೆಗಿದ್ದರು. ಈ ಪ್ರವಾಸವು ಸೆಪ್ಟೆಂಬರ್ ಹನ್ನೆರಡರಂದು ಆರಂಭವಾಗಿದ್ದು, ಅದಕ್ಕೂ ಮೊದಲು ಪಾಕಿಸ್ತಾನದ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಹಾಗೂ ಸೇನಾ ಮುಖ್ಯಸ್ಥ ಮುನೀರ್ ಅವರು ಚೀನಾಕ್ಕೆ ಭೇಟಿ ನೀಡಿ ಅಧ್ಯಕ್ಷ Xi Jinping ಅವರನ್ನು ಭೇಟಿಯಾಗಿದ್ದರು. ಅವರು ಆಗಸ್ಟ್ ಮೂವತ್ತೊಂದರಿಂದ ಸೆಪ್ಟೆಂಬರ್ ಒಂದರವರೆಗೆ ತಿಯಾಂಜಿನ್ನಲ್ಲಿ ನಡೆದ ಶಾಂಘೈ ಸಹಕಾರ ಸಂಘಟನೆಯ ಶೃಂಗಸಭೆಯಲ್ಲಿ ಪಾಲ್ಗೊಂಡಿದ್ದರು.
ನಂತರ ಚೀನಾದ ಅಧ್ಯಕ್ಷರೊಂದಿಗೆ ದ್ವಿಪಕ್ಷೀಯ ಸಂಬಂಧಗಳ ಕುರಿತು ಚರ್ಚಿಸಿದರು. ಅದರ ಬಳಿಕ ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿ ಆಯೋಜಿಸಿದ್ದ ಸೈನಿಕ ಪಥಸಂಚಲನಕ್ಕೂ ಕೂಡ ಹಾಜರಾದರು. ಈ ಪಥಸಂಚಲನವು ದ್ವಿತೀಯ ಮಹಾಯುದ್ಧದಲ್ಲಿ ಜಪಾನ್ ವಿರುದ್ಧ ಚೀನಾ ಗಳಿಸಿದ ಜಯದ ಎಂಬತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ನಡೆಯಿತು. ಈ ಭೇಟಿಗಳ ಸರಮಾಲೆಯು ಆಗಸ್ಟ್ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ ಚೀನಾದ ವಿದೇಶಾಂಗ ಸಚಿವ ವಾಂಗ್ ಯಿ ಅವರ ಪ್ರವಾಸದ ನಂತರವೇ ನಡೆದಿದೆ. ಅವರು ಆರನೇ ಸ್ಟ್ರಾಟಜಿಕ್ ಡೈಲಾಗ್ನಲ್ಲಿ ಭಾಗವಹಿಸಿದ್ದರು. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.